ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು 3 ಟಿಪ್ಸ್ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಕೈಗಳೆಲ್ಲ, ನಾವು ಮಹಿಳೆಯರೆಲ್ಲ ಕೆಲಸ ಮಾಡಿಬಿಟ್ಟು ಪಾತ್ರೆ ತೊಳಿತಿರ್ತೀವಿ, ಬಟ್ಟೆ ಒಗಿತಾ ಇರ್ತೀವಿ. ಆವಾಗ ನಮ್ಮ ಕೈಯಿಂದ ಹೊಳಪೆಲ್ಲ ಹೊಳ್ಕೊಂಬಿಟ್ಟಿರುತ್ತೆ. ಆವಾಗ ನಾವೇನು ಮಾಡಬೇಕು ಅಂತಂದರೆ, ನಮ್ಮ ಕೈಗೆಲ್ಲ ಒಂದು ಸ್ವಲ್ಪ ನಾವು ಪೇಸ್ಟನ್ನ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಆ ಮೃದುವಾದ ಒಂದು ಬ್ರಷ್ಷಿಂದ ನಾವು ಕ್ಲೀನಾಗಿ ನಮ್ಮ ಕೈಗಳನ್ನ ಆ ಬ್ರಷ್ಷಿಂದ ಪೇಸ್ಟ್ ಹಚ್ಚಿರ್ತೀವಲ್ಲ, ಆ ಪೇಸ್ಟಿನ ನಾವು ಬ್ರಷ್ಷಿಂದ ನಿಧಾನವಾಗಿ ನಮ್ಮ ಕೈನ ತೊಳ್ಕೊಂಡು ಉಜ್ಜಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆಮೇಲೆ ನಾವು ತಣ್ಣೀರಿಂದ ಕೈ ತೊಳೆಯೋದ್ರಿಂದ ನಮ್ಮ ಕೈ ಗ್ಲೋ ಆಗುತ್ತೆ, ಕೈಗೆ ಒಂದು ಹೊಳಪು ಬರುತ್ತೆ ಸ್ನೇಹಿತರೆ. ಆಮೇಲೆ ಎರಡನೇ ಟಿಪ್ಪು ಏನಪ್ಪ ಅಂತಂದರೆ, ಈಗ ಗ್ಲಾಸಿಂದ ಸ್ಟವೆಲ್ಲ ಗಾಜಿಂದು ಲೋಟ ತಂದಿರ್ತೀವಿ, ಗಾಜಿಂದು ವಸ್ತುಗಳು ನಾವು ಮನೇಲಿ ಏನೇ ಒಂದು ತಂದಿರ್ತೀವಿ, ಅದು ಹೊಳಪು ಕಳ್ಕೊಂಡಿರುತ್ತೆ. ಎಷ್ಟೇ ನಾವು ಸೋಪಾಕಿ ತೊಳೆದ್ರೂ ಮೊದಲು ನಾವು ಹೊಸ್ದಾಗಿ ತಂದಿರುವಂಥ ಹೊಳಪು ಆ ಗಾಜಿನ ಲೋಟಕ್ಕೆ ಬಂದಿರಲ್ಲ. ಆ ಗಾಜಿನ ಲೋಟ ನಾವು ಚೆನ್ನಾಗಿ ಫ್ರೆಶ್ಶಾಗಿ ಹೊಸ್ದಾಗಿ ಇರಬೇಕಂತಂದರೆ ನಾವೊಂದು ಬೌಲಿಗೆ ನೀರು ಹಾಕಿ ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ಉಪ್ಪು ಹಾಕ್ಬಿಟ್ಟು ಅಡುಗೆ ಸೋಡಾನ ಹಾಕಿ ಮಿಕ್ಸ್ ಮಾಡಿ ನಾವು ಗಾಜಿನ ಲೋಟ ಅಥವಾ ಗಾಜಿನ ಏನೇ ಒಂದು ವಸ್ತುನ ನಾವು ತೊಳೆಯೋದ್ರಿಂದ ನಮ್ಮ ಗಾಜಿನ ಐಟಮು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ ಸ್ನೇಹಿತರೆ. ಆಮೇಲೆ ಮೂರನೇದು, ಈಗ ಎಲ್ಲ ಮನೆಗಳಿಗಲ್ಲೇ ಹಲ್ಲಿಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಈ ಹಲ್ಲಿಗಳನ್ನ ನಾವು ಕಾಟ ತಪ್ಸೋಕ್ಕೆ ನಮಗೆ ಈ ಹಲ್ಲಿಗಳೆಲ್ಲ ಸಾಮಾನ್ಯವಾಗಿ ಅದು ಯಾವ್ಯಾವ ಪ್ಲೇಸಲ್ಲಿ ಓಡಾಡುತ್ತೆ ಅಂತ ನಮಗೆ ಗೊತ್ತಿರುತ್ತೆ ಅಲ್ವಾ. ನಾವೇನೇ ಒಂದು ಸ್ಪ್ರೇ ಮಾಡಿದ್ರು, ಏನೇ ಒಂದು ಇಟ್ಟರೂ ಕೂಡ ಹಲ್ಲಿಗಳು ಅದು ಹೋಗ್ತಾ ಇರಲ್ಲ. ಅದಕ್ಕೆ ಒಂದು ಒಳ್ಳೆಯ ನಾನು ಒಂದು ಟಿಪ್ಸನ್ನು ತೊಗೊಂಬಂದಿದ್ದೀನಿ. ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ ಅದನ್ನು ಹೆಚ್ಚಿಬಿಟ್ಟು ಸ್ವಲ್ಪ ನೀರಲ್ಲಿ ಕುದಿಯೋಕೆ ಬಿಟ್ಬಿಡಬೇಕು. ಕುದಿಯೋಕೆ ಬಿಟ್ಮೇಲೆ ಅದು ಚೆನ್ನಾಗಿ ಕುದಿಯುತ್ತಲ್ಲ, ಆಮೇಲೆ ಅದನ್ನು ಸೋಸ್ಕೊಂಡ್ಬಿಟ್ಟು ಒಂದು ಸ್ಪ್ರೇ ಬಾಟ್ಲಿ ಒಳಗೆ ಅದನ್ನು ಹಾಕಿಬಿಟ್ಟು ನಾವು ಹಲ್ಲಿ ಎಲ್ಲಿ ಯಾವ್ಯಾವ ಸ್ಥಳದಲ್ಲಿ ಓಡಾಡುತ್ತೆ ಅಂತ ನಮಗೆ ಗೊತ್ತಿರುತ್ತಲ್ಲ, ಆ ಸ್ಥಳದಲ್ಲಿ ನಾವು ಸ್ಪ್ರೇ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರೋ ಹಲ್ಲಿಗಳನ್ನು ನಾವು ಆರಾಮಾಗಿ ಓಡಿಸ್ಬೋದು ಸ್ನೇಹಿತರೆ. ಹಲ್ಲಿಗಳಿಗೆ ಈ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಈ ಹಸಿಮೆಣ್ಸಿನ್ಕಾಯಿ ಘಾಟು ಅಂದರೆ ಅದಕ್ಕೆ ಆಗಿ ಬರೋದೇ ಇಲ್ಲ. ಹಾಗಾಗಿ ಅದು ಮತ್ತೆ ಕೂಡ ಬರೋದಿಲ್ಲ. ಒಂದು ವೇಳೆ ಏನಾದರೂ ತಕ್ಷಣ ಮಟ್ಟಿಗೆ ಅದು ಹೋಗಿರ್ಬೋದು, ಮತ್ತೇನಾದ್ರು ಬಂದರೆ ನಾವು ಸ್ವಲ್ಪ ಸ್ಪ್ರೇ ಮಾಡ್ತಾಯಿದ್ರೆ ಒಂದು 2-3 ಸಲ ಅದು ವಾಸನೆಯಿಂದ ಮತ್ತೆ ಅದು ಆ ಜಾಗದಲ್ಲಿ ಬರೋದೇ ಇಲ್ಲ. ಆರಾಮಾಗಿ ನಮ್ಮ ಮನೆಯಲ್ಲಿರೋ ಸೊಳ್ಳೆ ಹಲ್ಲಿನ ನಾವು ಹೊರಗಡೆ ಕಳಿಸ್ಬಿಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಭಾಳ ಒಂದು ಸಿಂಪಲ್. ಎಲ್ಲ ನಮ್ಮ ಮನೇಲಿರುವಂಥ ವಸ್ತುಗಳನ್ನು ನಾವು ಬಳಸಿಬಿಟ್ಟು ನಾವು ಉಪಯೋಗಿಸೋದ್ರಿಂದ ನಮಗೆ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಷ್ಟೇ ನಾನು ನಿಮಗೆ ಹೇಳ್ಕೊಳ್ಳೋದು. ಎಲ್ಲರಿಗೂ ನಮಸ್ಕಾರ, ಬಾಯ್.